Welcome to my YouTube channel Td Talapady vlogs. ವೀಕ್ಷಕರೇ, ಇವತ್ತಿನ Vlog ಸ್ಟಾರ್ಟ್ ಮಾಡುವಂತೇಳಿ. ಇವತ್ತು ನಮಗೆ ಮೂಡುಬಿದ್ರಿ ಶ್ರೀ ಜಗದ್ಗುರು ಅಯ್ಯಸ್ವಾಮಿ ಮಠ ಅಲಂಗಾರು ಮೂಡುಬಿದ್ರಿ. ಹಾಗೆ ಇಲ್ಲಿ ಹೋಗ್ಲಿಕ್ಕುಂಟು. ಅಲ್ಲಿ ಜೀರ್ಣೋದ್ಧಾರ ಪ್ರಯುಕ್ತವಾಗಿ ಶ್ರೀ ಗುರು ವಿಶ್ವಕರ್ಮ ಯಜ್ಞ ಮತ್ತು ಮುಷ್ಟಿಕಾಣಿಕೆ ಸಮರ್ಪಣೆ ಉಂಟು. ಹಾಗೆ ಈಗ ನಾವಿನ್ನು ಹೊರಟು ಹೋಗ್ಬೇಕಷ್ಟೇ. ಈಗ ಹೊರಡ್ತಿದ್ದಾರೆಲ್ಲ, ನದಿನ್ನು ಹೊರಡಿ ಆಗಬೇಕಷ್ಟೇ. ನೋಡಿ ವೀಕ್ಷಕರೇ, ಅಲ್ಲೆಲ್ಲ ಏನೆಲ್ಲ ಉಂಟು ಅಂತ ನಿಮಗೆ ತೋರಿಸ್ತೇವೆ. ಈ Vlog ಪೂರ್ತಿಯಾಗಿ ನೋಡಿ. ಇಲ್ಲಿ ಗಾಡಿ ಉಂಟು, ಗಾಡಿ ಉಂಟು. ಬನ್ನಿ ಬನ್ನಿ ಬನ್ನಿ. ಆಮೇಲೆ ಬನ್ನಿ ಹೋಗು. ಚಪ್ಪಲ್ ಇಲ್ಲಿ ಇಡಿ. ಇಲ್ಲಿ ಬನ್ನಿ, ಒಳಗೆ ಹೋಗಿ. ಬರ. ಹೋಲ್ಗೆ. ಒಂದು ರೌಂಡ್ ಬಂದು ಇಲ್ಲಿ ಬನ್ನಿ ಕೂತು.
ಈಗಲ್ಲ ಅಮಿತ ಹಣ ಯಾರು ನೀನು ಹಾಕ್ತೀಯ?
ಹಾಗೆ ಈಗ ಹಣ ಹಾಕುದಿಲ್ಲ.
ಈಗ ಇಲ್ಲಿ ಹಾಕ್ಬೇಕಂತ.
ಎಲ್ಲಿ?
ಯಾರು ಹಾಕ್ದೆ? ನೀನ್ ಹಾಕ್ತೀಯ, ಇವರು ಹಾಕುದ?
ಅವರಿಗೆ ಎಷ್ಟುಂಟು ಅದರಲ್ಲಿ?
ಇದು ಚಿಲ್ಲರೆ ಹಾಕ್ಲಿಕ್ಕೆ ಎಲ್ಲಿ?
ಅಲ್ಲಿ ನೋಟ್ ನೋಟ್
ಹಾ.
ಹೌದು, ಎದುರುಂಟು ನೋಟ್ ನೋಟ್.
ಅದಲ್ಲ, ಅದು ಇಲ್ಲಿ ಹಾಕ್ಲಿಕ್ಕೆ ಅದರಲ್ಲಿ. ಈಗ ಇದನ್ನು ಹಾಕ್ಲಿ ಅವರು. ಈಗ ಹಿಡ್ಕೊಳ್ಳಿ.
ನಾನು ತುಂಬ ಜಾಸ್ತಿ ಆಯ್ತು.
ನೀನು ಹಾಕ ಸುಮ್ಮನೆ ಇವರು. ಬನ್ನಿ.
ಮುಂದಾಗಿ ಮುಂದಾಗಿ ಮುಂದಾಗಿ.
ಅಲ್ಲಿ
ದೇವರನ್ನು ನೋಡಿ ಮುಷ್ಟಿಕಾಣಿಕೆ ಹಾಕಿ ಅಲ್ಲಿ ತೀರ್ಥ ಪ್ರಸಾದ ತಗೊಳ್ಳಿ ಆಯ್ತಾ?
ಚಪ್ಪಲ್ ಹಾಕಿ, ಚಪ್ಪಲ್.
ಅಲ್ಲಿ
ಹಾ, ಆಯ್ತು, ಬನ್ನಿ. ನನಗೆ ಮತ್ತು KARNATAKA ಶೃಂಗೇರಿಗೆ ಹೋಗ್ಲಿಕ್ಕೆ ಉಂಟು. ಯಾವಾಗ ಅಂತ ಗೊತ್ತಿಲ್ಲ. ಅವ್ರು ಇವತ್ತು ಹೋಗುವ ಅಂತ ಹೇಳಿದ್ರು, ಮತ್ತೆ ಇವತ್ತು ಇಲ್ಲ ಇಲ್ಲ ದಾಟ್ಬೇಡಿ.
ಇವನನ್ನು ಹಿಡೀರಿ ನೀವು.
ಕಾರಣ ಮತ್ತೆ
ಏನು?
ಸೈಡ್ ಬನ್ನಿ. ಯಾರೆಲ್ಲ ಬಂದರು?
ನಾವೀಗ ಬಂದು ಇಲ್ದ ಅಷ್ಟೇ, ಒಳಗೆಲ್ಲ ಹೋಗಿ ಬಂದು.
ಹೋಗುದೇ ರಗಳೆ ಮಾರ್ರೆ. ಆಚೆ ಈಚೆ ಹೋಗುದೇ.
ಹಾ, ನಾವು ಆಚೆ ಬರ್ಬೇಕಾ? ಯಾವಾಗ ನಾವು ಯಾವಾಗ ಹೋಗ್ಲಿಕ್ಕೆ?
ಎಲ್ಲಿ ಶೃಂಗೇರಿಗೆ ಯಾವಾಗ ಹೋಗುವ?
ಹಾ,
ಕಾರಲ್ಲಿ ಹೋಗೋದು
ಓ ಬನ್ನಿ ಬನ್ನಿ.
ನಡೆದು ಬಂದ ಮಠ ನಡೆದು ಬಂದಂತ ದಾರಿ ಎಲ್ಲರಿಗೂ ಗೊತ್ತಿದ್ದದೆ. ಆದರೂ ಕೂಡ ಒಂದು ಕಾಲದಲ್ಲಿ ನಾವು ಒಂದು ಯೋಚನೆಯನ್ನು ಮಾಡಿಕೊಂಡು ಹೋದರೆ ವಿಜಯನಗರ ಸಾಮ್ರಾಜ್ಯದ ಆಳ್ವಿಕೆಯ ಕಾಲ, ಕ್ರಿಸ್ತಶಕ 1300, 350, 400 ಇಸವಿಯ ಸಂದರ್ಭದಲ್ಲಿ ವಿಜಯನಗರ ಆಳ್ವಿಕೆಯ ಕಾಲದಲ್ಲಿ ಆ ವಿಜಯನಗರ ಸಾಮ್ರಾಜ್ಯದಲ್ಲಿ ಶಿಲ್ಪದ ಮೆರುಗು ಬರುವಂತಹ ಕಾಲಕ್ಕೆ ದಕ್ಷಿಣ ಕನ್ನಡ ಅರ್ಥಾತ್ ಈ ತುಳುನಾಡಿನಿಂದ ಶಿಲ್ಪಿಗಳು ವಿಜಯನಗರಕ್ಕೂ ಇಲ್ಲಿಗಿದ್ದಂತಹ ಅವಿನಾಭಾವ ಸಂಬಂಧ.
ಅಕಲ ಅಮಿತ್ ಅಲ್ಲಿ ಅಣ್ಣನಾಗಿ ನಾನು ಅವರ ಅಂತೇನೆ.
ಯಾಕೆಂತ ಹೇಳಿದ್ರೆ ನಮ್ಮ ವಿಶ್ವಬ್ರಾಹ್ಮಣ ಸಮುದಾಯಕ್ಕೆ 1000 ವರ್ಷದ ಒಂದು ಇತಿಹಾಸವನ್ನು ನಾವು ಗಟ್ಟಿಯಾಗಿ ಹೇಳಲಿಕ್ಕೆ ಸಾಧ್ಯ ಇದೆ. ಯಾಕಂತ ಹೇಳಿದ್ರೆ ಕಾರ್ಕಳದ ಕಾಳಿಕಾಂಬ ದೇವಸ್ಥಾನ, ಬಾರ್ಕೂರಿನ ಕಾಳಿಕಾಂಬ ದೇವಸ್ಥಾನ, ಮಂಗಳೂರಿನ ಕಾಳಿಕಾಂಬ ದೇವಸ್ಥಾನ, ಇದು 1000 ವರ್ಷದ ಇತಿಹಾಸವನ್ನು ನಮಗೆ ತೋರಿಸುವಂತಹ ಕ್ಷೇತ್ರವಾಗಿದೆ. ಆದ್ರಿಂದ ಇಂತಹ ಮೂಡುಬಿದಿರೆಯಿಂದ ಮತ್ತು ವಿಜಯನಗರಕ್ಕೆ ಅವಿನಾಭಾವ ಸಂಬಂಧ ಇರುವಂತಹ ಕಾಲಘಟ್ಟದಲ್ಲಿ ಮೂಡುಬಿದಿರೆಯಿಂದ ವಿಶ್ವಜ್ಞಾಚಾರ್ಯ ಎಂಬಂತಹ ಶಿಲ್ಪಿಗಳೋರ್ವರು ವಿಜಯನಗರದ ಆಳ್ವಿಕೆಯ ಕಾಲದಲ್ಲಿ ಶಿಲ್ಪಕ್ಕೋಸ್ಕರವಾಗಿ ವಿಜಯನಗರಕ್ಕೆ ಹೋಗ್ತಾರೆ. ಅಲ್ಲಿ ಶಿಲ್ಪ ಮುಗಿಸಿಕೊಂಡು ರಾಜ ಮರ್ಯಾದೆಯನ್ನು ಪಡ್ಕೊಂಡು ಹಿಂತಿರುಗಿ ಬರುವಾಗ ಅವರ ಹಿಂದೆ ಒಬ್ಬ ಬಾಲಕನಾಗಿ, ಒಬ್ಬ ತಿಳಿಯದ ಹಾಗೆ ಯಾರ ತಂದೆ ತಾಯಿ ಇಲ್ಲದಂತಹ ರೀತಿಯಲ್ಲಿ ಓರ್ವ ಬಾಲಕ ಈ ವಿಶ್ವಜ್ಞಾಚಾರ್ಯ ಎಂಬ ಶಿಲ್ಪಿಗಳೊಟ್ಟಿಗೆ ಮೂಡುಬಿದಿರೆಗೆ ಬರ್ತಾರೆ ಎಂಬಂತಹ ಪ್ರತೀತಿ, ಕಥೆ, ಇತಿಹಾಸ.
ಇಲ್ಲಿ ಜಾಗ ಇಲ್ಲ.
ಮೂಡುಬಿದಿರೆಗೆ ಬಂದಂತಹ ಶಿಲ್ಪಿ ವಿಶ್ವಜ್ಞಾಚಾರ್ಯರು ಮೂಡುಬಿದಿರೆಯ ಚೌಟರಸರ ಆಳ್ವಿಕೆಯ ಕಾಲ.
ಓ, ಆಚೆ ದಂಡೆ ಉಂಟು ಅಂತ ಅಲ್ಲಿ ಕುಲ್ಲುದಿಲ್ಲದ ಅಲ್ಲಿ ಮುಂದೆ ಬನ್ನಿ.
ಇಲ್ಲಿ ಬಸದಿಗಳು, ಕೆರೆಗಳು ಹಾಗೂ ಇನ್ನಿತರ ಅನೇಕ ಶಿಲ್ಪಗಳು ಮೆರುಗನ್ನು ಕೊಡ್ತಕ್ಕಂತಹ ಕಾಲ.
ಓ, ಅಲ್ಲಿ ಅಲ್ಲಿ ಬನ್ನಿ ಬನ್ನಿ, ಈಚೆ ಬನ್ನಿ.
ಆ ಕಾಲದಲ್ಲಿ ವಿಶ್ವಜ್ಞಾಚಾರ್ಯರು ಜೈಪೇಟೆಯ ಹತ್ತಿರ ಇರತಕ್ಕಂತಹ ಈಗಿನ ಕಾಳಿಕಾಂಬ ದೇವಸ್ಥಾನ ಇರತಕ್ಕಂತಹ ಒಂದು ಕ್ಷೇತ್ರ ಅಗ್ರಹಾರ, ಅಲ್ಲಿ ಅವರ ಮನೆ ಇರ್ತದೆ. ಆ ಶಿಲ್ಪಿ ವಿಶ್ವಜ್ಞಾಚಾರ್ಯರ ಮನೆಯಲ್ಲಿ ಈ ವಿಜಯನಗರದ ಬರುವಾಗ ಒಬ್ಬ ಬಾಲಕ ಹುಡುಗ ಅವರನ್ನು ಅನುಸರಿಸಿಕೊಂಡು ಬಂದಿರ್ತಾನೆ.
ಒಕ್ಕ ಈಚೆ ಜಾಗ ನಾಡು ಕುಲ್ಲೇರೆ.
ಇಲ್ಲಿ ಮೂಡುಬಿದಿರೆ ತನಕ ಬರ್ತಾರೆ. ಬಂದು ವಿಶ್ವಜ್ಞಾಚಾರ್ಯರಿಗೆ ನಿತ್ಯ ಸಹಕಾರ ಮಾಡ್ತಾರೆ, ಪೂಜೆಯಲ್ಲಿ ಪಾಲ್ಗೊಳ್ತಾರೆ. ವಿವಿಧ ರೀತಿಯಂತಹ ಬುದ್ಧಿಯ ಪ್ರಬುದ್ಧತೆಯಿಂದ 10 ಜನರ ಮನಸ್ಸನ್ನು ಸೂರೆಗೊಳ್ತಕ್ಕಂಥ ವಿಶಿಷ್ಟವಾದಂತಹ ಬುದ್ಧಿಮತ್ತೆ ಆ ಬಾಲಕನಲ್ಲಿ ಕಾಣ್ತಾರೆ. ಎಲ್ಲ ರೀತಿಯಂತಹ ಒಂದು ವಿಚಾರಧಾರೆ ಕಂಡು ಬಂದಾಗ 12ನೇ ವಯಸ್ಸಿನ ಸಂದರ್ಭಗಳಲ್ಲಿ ಅಂತ ಹೇಳ್ತಾರೆ. ಅಂತಹ ಕಾಲದಲ್ಲಿ ವಿಶಿಷ್ಟವಾದಂತಹ ಬೋಧನೆಯನ್ನು ಸಮಾಜಕ್ಕೆ ಕೊಡ್ತಕ್ಕಂಥ ವ್ಯವಸ್ಥೆ ಆಗ್ತದೆ. ಅಂತಹ ಒಂದು ಅವರನ್ನು ಅಯ್ಯನೆಂದೇ ಮೂಡುಬಿದಿರೆಯಲ್ಲಿ ಕರೀತಾರಂತೆ. ಅಂತ ಅಯ್ಯನೆಂಬಂತಹ ಒಟು ಬಾಲ ಸ್ವರೂಪನಾದಂತಹ ಅಯೋನಿಜನಾಗಿರ್ತಕ್ಕಂಥ ಒಬ್ಬ ವ್ಯಕ್ತಿ ವಿಶೇಷವಾದಂತಹ ಪವಾಡ ಪುರುಷರಾಗ್ತಾರೆ. ಪವಾಡ ಪುರುಷರಾಗಿ ಅವರು ಒಂದು ಸಂದರ್ಭಕ್ಕೆ ಈ ಒಂದು ಸಮಾಜದಲ್ಲಿರ್ತಕ್ಕಂತಹ ಕೆಟ್ಟ ಅಥವಾ ಬೇರೆ ವ್ಯಸನ ರೀತಿಯಂತಹ ಕಷ್ಟವನ್ನು ಪರಿಹಾರ ಮಾಡುವುದು.
ಅವರಿಗೆ ಶಾಲು ಹೊದಿಸಿ ಸ್ಮರಣಿಕೆಯನ್ನು ನೀಡಿ ಸ್ವಾಗತವನ್ನು ಕೋರುವಂತೆ ವಿನಂತಿ ಮಾಡಿಕೊಳ್ತಾ ಇದ್ದೇವೆ. ಇದೀಗ ಮಂಗಳದೀಪ ಪ್ರಜ್ವಲನದೊಂದಿಗೆ ಸಭಾ ಕಾರ್ಯಕ್ರಮದ ಉದ್ಘಾಟನೆ.